ಭಾರತಿ, ಈಗ ನಿನ್ನ ಗಂಡನನ್ನ ಬೀದಿಗೆ ತಳ್ಳಾಯಿತು. ಈ ಆಸ್ತಿಗೆಲ್ಲ ನಾನೇ ಒಡೆಯ. ಇದೇ ಸಂತೋಷದಲ್ಲಿ ನಿನ್ನಿಂದ ಮುತ್ತು.
ಭಾರತಿ! ದೇವೇಂದ್ರ, ಇದೆಲ್ಲ ನಿನ್ನ ಕಾರಸ್ಥಾನನೋ? ಭಾರತಿ, ಬಡವರ ಮನೆ ಹುಡುಗಿ ಸಾಧ್ವಿ ಅಂತ ಈ ಮನೆಯ ಸೊಸೆ ಮಾಡ್ಕೊಂಡ್ರೆ ನೀ ಮಾಡ್ತಾ ಇರೋದೇನು? ನನ್ನ ಮನೆತನದ ಮರ್ಯಾದೆಯನ್ನೇ ತೆಗೆದು ಬಿಟ್ಟಿಯಲ್ಲೇ.
ಏನ್ರಿ ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ, ಏನೇನೋ ಮಾತಾಡ್ತಾ ಇದ್ದಾನೆ, ಮಾತಾಡಿ.
ಭಾರತಿ, ಹಣದ ಆಸೆಗೆ ಪರಪುರುಷರ ತೆಕ್ಕೆಯಲ್ಲಿ ಬೀಳ್ತೀಯ ಸೂಳೆ ಹೆಣ್ಣಲ್ಲ ನೀನು, ಸೂಳೆ.
ಧರ್ಮ, ಅಂದು ಸಾರ್ವಜನಿಕರ ಸಮೂಹದಲ್ಲಿ ನನಗೆ ಚಾಟಿ ಏಟು ಹಾಕಿ ಅವಮಾನ ಮಾಡಿದ ಪ್ರತಿಫಲ ಇದು. ಹೇಗಿದೆ ನನ್ನ ಈ ಕುತಂತ್ರ ಬುದ್ಧಿ?
ಪಡಿತೀಯ, ನೀನ್ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಪಡಿತೀಯ ದೇವೇಂದ್ರ. ಕಾದಿದೆ ನಿನಗೆ ಮಾರಿ ಹಬ್ಬ.
ಕಾಲ ಕೆಂಚ ಬರ್ಲ, ಈ ನನ್ನ ಮಗನಿಗೆ ಗಟ್ಟಿಯಾಗಿ ಹಿಡ್ಕೊಳ್ಳಿ.
ಏಯ್! ಏಯ್! ಏಯ್!
ಬಿಡ್ಕೊಳ್ಳಿ, ಬಿಡಬೇಡಿ, ಬಿಡಬೇಡಿ.
ಏಯ್! ಬಿಡ್ರ! ಏಯ್!
ಏ ಧರ್ಮಣ್ಣ, ಧರ್ಮಣ್ಣ, ಓ ದೊಡ್ಡ ಧರ್ಮಣ್ಣ. ಏ ಧರ್ಮ, ನೋಡ್ದೇನೋ ಅಂದು ಸಾರ್ವಜನಿಕರ ಎದುರು ನನಗೆ ಚಾಟಿ ಏಟು ಹಾಕಿದಲ್ಲ, ಇಂದು ಅನುಭವಿಸು.
ಏಯ್! ಕೈ ಬಿಡ್ಸೋ, ಬಿಡ್ರೋ.
ಏ ನೋಡಿ, ಇವನನ್ನ ಬೀದಿ ತಳ್ಳಬನ್ನಿ, ಹೋಗಿ.
ಏಯ್! ಭಾರತಿ, ಭಾರತಿ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ಮನೆ ಹಾಳು ಮಾಡಿದ್ಯಾನೆ.
ದೇವೇಂದ್ರ ಬನ್ನಿ ಇಲ್ಲಿ.
ಏ, ನನ್ನ ಮನೆ ಹಾಳು ಮಾಡಿದ್ಯಾನೆ ಭಾರತಿ.
ಧರ್ಮ, ಇದು ಏನು ಗೊತ್ತಾ ಭಾರತಿ? ಇದೇನು ಗೊತ್ತೇನೆ? ಮಾನವನ ತಲೆಯಲ್ಲಿರುವ ಮೆದುಳನ್ನೇ ಬದಲಾಯಿಸಿ ಹುಚ್ಚನನ್ನಾಗಿ ಮಾಡಿಬಲ್ಲ ಈ ಇಂಜೆಕ್ಷನ್ ಸಿರಿಂಜ್.
ಅಂದ್ರೆ ಚುಚ್ಚು ಬಿಡಿ.
ಇದ್ ನೀನ್ ಚುಚ್ಚಿಬಿಡು, ನಿನ್ನ ಕೈಯಿಂದ ಆಗ್ಲಿ. ಹಾ, ಹಿಡಿದ ಗಟ್ಟಿಯಾಗಿ.
ನಾನಾ?
ಹ್ಞೂ, ಹೋಗ್ಲಿ, ಹುಚ್ಚಿನಾಗ್ಲಿ, ತಗೋ ಚುಚ್ಚಿಬಿಡು. ಚುಚ್ಚಿಬಿಡು.
ನೀವು ಜೊತೆಗೆ ಬನ್ನಿ.
ಬಾ.
ಏ ದೇವೇಂದ್ರ,
ಏನ್ ಹಾಲಾಡ್ದ್ಯೋ ನನ್ನ ಮಗನೇ?
ಏ ಭಾರತಿ,
ಚುಚ್ಚಿಬಿಡು, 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 ಹಾ ಚುಚ್ಚಿಬಿಡು.
ಭಾರತಿ, ಸೀತಾ, ಅಶೋಕ.
ಧರ್ಮ, ನೀನೆಷ್ಟು ಚೀರಿದರು ನಿನ್ನನ್ನು ಯಾರು ಕಾಪಾಡಲು ಬರಲಾರರು ಇಲ್ಲಿ. ಬಾ ಹೋಗೋಣ, ಕಮಾನ್ ಬನ್ನಿ. ಕಾಳ ಕೆಂಚ ವೀರ ಧೀರ ಎಲ್ಲ ಬನ್ನಿ. ಧರ್ಮ ಹೋಗ.
ಕರುಳಿನ ಸೆಳೆತ ತಡಿಲಿಕ್ಕಾಗದೆ ನನ್ನ ತಮ್ಮ ನನ್ನ ತಂಗಿಯನ್ನ ನೋಡಿ ಹೋಗ್ಬೇಕು ಅಂತ ನನ್ನ ಮನೆಗೆ ಬಂದ್ರೆ ನಾನ್ ನೋಡಿದ್ದೇನು? ಏನು ದೇವ್ರೇ, ಕಲ್ಲಾಗ್ಬಿಟ್ಯಾ, ದೇವಸ್ಥಾನದಲ್ಲಿ ಕಲ್ಲ ಕೂತ್ ಬಿಟ್ಯಾ ದೇವ್ರೇ, ದೇವ್ರೇ. ಅಲ್ಲ, ನನ್ನ ತಂಗಿ ನಿನ್ನನ್ನ ದಿನ ಇಡೀ ಪೂಜೆ ಮಾಡಿ ನನ್ನ ಅಣ್ಣಂದಿರಿಗೆ ಒಳ್ಳೇದ್ ಮಾಡು, ನಮ್ಮ ಮನೆಗೆ ಒಳ್ಳೇದ್ ಮಾಡು ಅಂತ ಕೇಳಿದ್ರೆ ದೇವ್ರೇ ನನ್ನ ತಂಗಿಗೂ ನೀನು ಒಳ್ಳೇದ್ ಮಾಡ್ಲಿಲ್ಲ. ಈ ನನ್ನ ಮನೇನ, ಈ ನನ್ನ ಧರ್ಮ ತುಂಬಿದ ಮನೇನ ನುಚ್ಚು ನೂರು ಮಾಡ್ಬಿಟ್ಟಿಯಲ್ಲ ದೇವ್ರೇ, ನುಚ್ಚು ನೂರು ಮಾಡ್ಬಿಟ್ಟಿಯಲ್ಲ. ನಾನು ಏನ್ ತಪ್ಪು ಮಾಡಿದ್ದೆ, ನಾನು ಏನ್ ತಪ್ಪು ಮಾಡಿದ್ದೆ ದೇವ್ರೇ? ಈ ನನ್ನ ಮನೆ ಸರ್ವನಾಶ ಆಗಿದ್ದು ಒಂದು ಹೆಣ್ಣಿನಿಂದ. ಅಯ್ಯೋ, ನನ್ನ ತಲೆಯಲ್ಲೆಲ್ಲ ಏನೋ ಆಗ್ತಾ ಇದೆ, ನನ್ನ ತಲೆ ಸಿಡಿದು ಹೋಗ್ತಾ ಇದೆ. ನನ್ನ ತಲೆ ಸಿಡಿಯೋ ಮೊದಲು ಈ ದೇವೇಂದ್ರನ ಕೊಲ್ಬೇಕು. ಏ ದೇವೇಂದ್ರ, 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 ದೇವೇಂದ್ರ! ಭಾರತಿ, ಭಾರತಿ, ನಿನ್ನನ್ನ ನಿನ್ನನ್ನ ಈ ಮನುಷ್ಯನ ದೇಹ, ಆಹಾ, ಏನಾಟನಪ್ಪ ದೇವ್ರೇ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ಅದರ ಒಳಗಿದೆ ಕಾಮಾದಿ ಬಯಕೆ. ಹಸಿವಾಗ್ತಾ ಇದೆ, ಹಸಿವಾಗ್ತಾ ಇದೆ. ಊಟ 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 ಯಾರು ಕೊಡ್ತಾರೆ? ತಂಗಿ ಬಾ, ಸೀತಾ ಬಾ, ಅಶೋಕ ಅಶೋಕ ಬಾ, ಊಟ ಮಾಡು, ಬಾ ಬಾ ತಂಗಿ, ಊಟ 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 ಊಟ.